ನಮಸ್ಕಾರ ಗುರೂಜಿ.
ನಮಸ್ತೆ ನಮಸ್ತೆ ನಮಸ್ತೆ. ಆ ದೇವರು ನಿಮಗೆ ಒಳ್ಳೆಯದು ಮಾಡಲಿ.
ಗುರುಜಿ, ಇಷ್ಟು ಅವಸರವಾಗಿ ಮನೆಗೆ ಬರೋ ಭ್ರಮೆ ಆದರೂ ಏನಿತ್ತು?
ದಯಾನಂದ, ದಯೆ ಕರುಣೆ ಧನವಂತರು ತುಂಬಿದ ಅಪರೂಪೋಪಾಯಿ ಕಾಲದೆ. ಅಲ್ಲದೆ ಅಲ್ಲದೆ ಈ ನನ್ನ ಕಾಯಿಲೆ ಬೇಗ ಗುಣಮುಖವಾಗುವುದೂ ಇಲ್ಲ.
ಗುರುವೇ, ದಯವಿಟ್ಟು ಅಶುಭವನ್ನಾಡಬೇಡಿ.
ಹೌದಮ್ಮ, ಹೌದು. ಇನ್ನು ಮೇಲೆ ಇದ್ದು ಸತ್ತಂತೆ ನನ್ನ ಬಾಳು.
ಅಪ್ಪಾಜಿ, ಇಂಥ ಮಾತು ಮಾತಾಡಬೇಡಿ ಅಪ್ಪಾಜಿ, ನೀವು ಮಾತಾಡಬೇಡಿ.
ಗುರುಗಳೇ, ಇಂಥ ಮಾತನ್ನಾಡಿದರೆ ತಮ್ಮ ಪಾಲಿಗೆ ನಾವು ಇದ್ದು ಸತ್ತಂತಾಗುತ್ತದೆ.
ಮಗು, ಬದುಕಿಗೆ ಭಯಪಟ್ಟರೆ ಹೇಗಮ್ಮ? ಭಗವಂತ ಬಾ ಎಂದಾಗ ನಾನು ನೀನು ಎಲ್ಲರೂ ಆ ಪರಶಿವನ ಪದತಲಕ್ಕೆ ಶರಣಾಗಲೇಬೇಕಲ್ಲ. ಅದಕ್ಕೆ ಯಾರೇನು ಮಾಡಲು ಸಾಧ್ಯವಿಲ್ಲ. ಆ ಪರಮಾತ್ಮ ಪಾರಮಾರ್ಥದಿಂದ ದೂರಾಗಿ ತನ್ನ ಪಾದ ಸೇರಲು ಬಾ ಎಂದು ಕರೆಯುತ್ತಿದ್ದಾರೆ ಅಮ್ಮ, ಕರೆಯುತ್ತಿದ್ದಾರೆ. ಹಾ, ಹೌದು ದಯಾನಂದ, ಹೌದು. ಆ ಜಗಜ್ಜಾಲಕನ ನಿಯಮವನ್ನು ಉಲ್ಲಂಘಿಸಿ ನಡೆಯುವುದು ಮಾನವರಾದ ನಮ್ಮಿಂದ ಅಸಾಧ್ಯ. ಆ ಹೋಗ್ಲಿ ಬಿಡಪ್ಪ ದಯಾನಂದ. ನನ್ನ ಶಿಷ್ಯ ವೃಂದದಲ್ಲಿ ಅತ್ಯಂತ ಅಚ್ಚುಮೆಚ್ಚಿನ ಶಿಷ್ಯ ಅಂದ್ರೆ ನೀನು. ಲತಾ, ನೀನೂ ಅಷ್ಟೇ ಮಗು. ದಯಾನಂದ, ನನ್ನ ಅವಸಾನ ಸಮಯದಲ್ಲಿ ನಿನ್ನನ್ನೊಂದು ಮಾತು ಕೇಳಬೇಕೆಂದಿರುವೆ, ನಡೆಸಿಕೊಡುವೆ ಏನಪ್ಪ?
ಗುರೂಜಿ, ನಡೆಸಿ ಕೊಡುವೆಯಾ ಎಂದು ಕೇಳಬೇಡಿ, ನಡೆಸಿ ಕೊಡು ಎಂದು ಆಜ್ಞೆ ಮಾಡಿ ಶಿರಸಾವಹಿಸಿ ಪಾಲಿ.
ಹಾ, ನನಗೆ ಗೊತ್ತು ದಯಾನಂದ, ನಿನ್ನ ಮನವೆಷ್ಟು ಪವಿತ್ರವಾದದ್ದು ಎಂದು. ಆ ದೇವರು ನಿನಗೆ ಸಾಕಷ್ಟು ಐಶ್ವರ್ಯಗಳನ್ನು ಕೊಡುವುದರ ಜೊತೆಗೆ ಸದ್ಗುಣಗಳನ್ನು ದಯಪಾಲಿಸಿದ್ದಾನೆ. ಅದಕ್ಕಾಗಿ
ನನ್ನಿಂದ ಏನಾಗ್ಬೇಕಂತ ಹೇಳಿ ಗುರೂಜಿ.
ದಯಾನಂದ, ನಾನು ಈ ಲೋಕದ ಋಣ ಹರಿದುಕೊಂಡ ಕ್ಷಣ ನನ್ನ ಮಗಳು ಆಶಾ ಯಾರೂ ದಿಕ್ಕಿಲ್ಲದ ಅನಾಥಳಾಗಿ ಬಿಡುತ್ತಾಳೆಯಪ್ಪ. ಅದಕ್ಕಾಗಿ.
ಹಾಗೆ ಮಾತಾಡಬೇಡಿ ಗುರುಗಳೇ. ಆಶಾ ಯಾಕೆ ಅನಾಥಳಾಗ್ತಾಳೆ? ಅವಳ ಅಕ್ಕಲಾಗಿ ನಾನಿದ್ದೇನೆ. ನನ್ನ ಜೀವನದಕ್ಕೂ ಅವಳು ನನ್ನ ತಂಗಿ ಅಂತ ಜೋಪಾನ ಮಾಡ್ಕೊಂಡು ಹೋಗ್ತೀನಿ.
ದಯಾನಂದ, ಲತಾ, ನನ್ನ ಮಗಳ ಬಾಳ ಬುನಾದಿಯನ್ನು ಭದ್ರಗೊಳಿಸಿ ಅವಳ ಜೀವನಕ್ಕೊಂದು ದಾರಿ ತೋರುವ ಹೊಣೆ ನಿಮ್ಮಿಬ್ಬರಿಗೂ ಸೇರಿದ್ದಪ್ಪ, ಸೇರಿ.
ಹೇಳಿ ಗುರುಜಿ. ಗುರೂಜಿ, ಆಶಾಳ ಬಾಳನ್ನು ತ ಬಂಗಾರವಾಗಿಸುವ ಹೊಣೆ ನಮಗೆ ಸೇರಿದ್ದು. ಇದು ನಮ್ಮ
ಆ ಭಗವಂತ ನಿಮಗೆ ಒಳ್ಳೆಯದು ಮಾಡಲಿ. ಮಾರ್ಗ ಮಧ್ಯದಲ್ಲಿ ನಾನು ನಿಮಗೆ ತೊಂದರೆ ಕೊಟ್ಟಂತೆ.
ಛೇ ಛೇ, ನಾವೇ ನಿಮಗೆ ತೊಂದರೆ ಕೊಟ್ಟಂತಾಯಿತು. ನೀವು ಮನೆಯಲ್ಲಿ ಈಗ ವಿಶ್ರಾಂತಿ ಪಡಿಬೇಕಾದ ಸಮಯ. ದಯವಿಟ್ಟು ನಾವೇ ನಿಮ್ಮನ್ನು ದಾರಿಯಲ್ಲಿ ನಿಲ್ಲಿಸ್ಬಿಟ್ವಿ. ನಿಧಾನಕ್ಕೆ ಮನಗೊರಡಿ. ಹಾಗೆಯೇ ಗುರೂಜಿ, ತಮಗೇನಾದರೂ ಔಷಧೋಪಚಾರಕ್ಕೆ ಹಣ ಏನಾದರೂ ಬೇಕಾದರೆ ಆಶಾನ್ಗೆ ಹೇಳಿ ಕಳಿಸಿ ಕೊಟ್ಟು ಕಳಿಸ್ತೀನಿ.
ಹಾ, ಹಾಗೆ ಆಗಲಿ, ನಾವಿನ್ನು ಬರ್ತೀವಿ. ನಡಿಯಮ್ಮ ಆಶಾ, ನಡಿ.
ಹೋಗಿ ಬನ್ನಿ ಗುರು. ನಿಧಾನ.
ಆಶಾಳ ಜೀವನದ ಭಾರ ನಮಗೆ ಸೇರಿದ್ದು ಅಂತ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡ್ವಿ. ಮುಂದೆ ಅವಳ ಜೀವನಕ್ಕೆ ಏನಾದರೂ ನಾವು ದಾರಿ ಮಾಡಲೇಬೇಕಲ್ವೇ?
ಖಂಡಿತ ಮಾಡೋಣ, ಅದನ್ಯಾಕೆ ತಲೆ ಕೆಡಿಸ್ಕೊಂತೀಯ? ಅವಳಿಗೊಬ್ಬ ಉತ್ತಮ ವರ್ಣನ್ನ ಹುಡುಕಿ ಮದುವೆ ಮಾಡಿದ್ರಾಯ್ತು.
ಆ ವರಮಹಾಶಯ ಬಾಯಿಗೆ ಬಂದಂತೆ ವರದಕ್ಷಿಣೆ ಕೇಳಿದ್ರೆ
ಕೊಟ್ರಾಯ್ತು ಬಿಡೆ. ನನಗೂ ಒಬ್ಳು ತಂಗಿ ಅಂತಿದ್ದಿದ್ರೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಿರ್ಲಿಲ್ವಾ?
ಖಂಡಿತವಾಗಿಯೂ ಮಾಡ್ತಾ ಇದ್ರಿ.
ಅದಕ್ಕೇಕೆ ತಲೆ ಕೆಡಿಸ್ಕೊಳ್ಳೆ, ನಾನಿಲ್ಲವೇ? ಬಾ, ಚಿಂತೆ ಬಿಡು, ಮನೆಗೆ ಹೋಗೋಣ.